ಶಂಕರಿಯೇ ಶಾಂಭವಿಯೇ ಸಂಕಟ
ನಿಮ್ಮ ಮುಂದೆ ಪ್ರಸ್ತುತಪಡಿಸುವ ವೈಭವದ ದೃಶ್ಯ ರೂಪಕ taarakaasura vadhe. ಶೋಣಿಕಾಪುರದ ಎಲ್ಲ ಮನಗಂಡ ಜಗನ್ಮಾತೆ ಶ್ರೀದೇವಿಯು ಮುದುಕಿ ರೂಪದಲ್ಲಿ ಬಂದು ಉಪಾಯದಿಂದ ಅರಮನೆಯ ಶಂಖ ಮಣಿ ಶ್ರೀಚಕ್ರವನ್ನು ಅಪಹರಿಸುತ್ತಾಳೆ.
ತಾರಕಾಸುರ ನಾನೇ, ನಾನೇ. ಯಾರು, ಯಾರು, ಯಾರು ನನ್ನ ಶಂಖಾವಳಿ ಚಕ್ರವನ್ನು ಅಪಹರಿಸನ್ನು ಆಚರಿಸಿ ಈಶ್ವರನಿಂದ ಪಡೆದ ಚಕ್ರವನ್ನು ಮೋಸದಿಂದ ಕದ್ದವರು ಯಾರು? ಯಾರು? ಯಾರು?
ಏ ತಾರಕಾಸುರ, ನಿನ್ನ ಶಂಖಮಣಿ ಶ್ರೀಚಕ್ರ ಮರೆಯಾಯಿತೆ? ಇನ್ನು ನೀನು ಚಿರಂಜೀವಿ ಎನ್ನುವುದು ಭ್ರಮೆ. ನಿನ್ನ ಸಾವು ಖಚಿತ.
ಹೇ ಮಾರಿ, ಬಾ, ಬಾ ನನ್ನ ಎದುರಿಗೆ. ನಿನ್ನ ಸೊಕ್ಕನ್ನು ಮುರಿದು ಚಕ್ರವನ್ನು ವಶಪಡಿಸಿಕೊಳ್ಳುತ್ತೇನೆ.
ಹೇ ತಾರಕಾಸುರ, ಚಿರಂಜೀವಿಯಾಗಿರುವೆ ಎಂದು ಅಗರ್ಭದಿಂದ ಮೆರೆಯುತ್ತಿದ್ದೆಯಲ್ಲ, ನಿನಗಿನ್ನು ಸಾವು ಖಚಿತ.
ನಾನು ಶ್ರೀಚಕ್ರವನ್ನು ಪಡೆದೇ ಪಡೆಯುತ್ತೇನೆ.